ನಮಸ್ಕಾರ. ನಮಗೆಲ್ಲ ನಮ್ಮೆಲ್ಲರ ಬಾಲ್ಯ ಭಾಳ ಚಂದ ಇತ್ತು ಅನ್ನಿಸ್ತದೆ. ಯಾಕೆ ಚಂದ ಇತ್ತು ಅಂತಂದ್ರೆ, ಅಲ್ಲಿ ಮಿತ್ರರೊಂದಿಗೆ ಆರಾಮಾಗಿ ಆಡ್ಕೊತ, ನಮ್ಗೆ ಬೇಕಾದ ತಿನ್ಕೊಂತ ಒಂಥರ ಸೊಗಸಾಗಿತ್ತು. ಎಲ್ಲರ ಬಾಲ್ಯನೂ ಎಲ್ಲರ ಜೀವನದಲ್ಲೂ ಚೆನ್ನಾಗಿತ್ತು ಅನ್ನೋ ಭಾವನೆ ಇದ್ದೇ ಇರ್ತದೆ. ಕಷ್ಟ ಜೀವನ ಇದ್ರೂ ಅದರಲ್ಲಿ ಒಂದು ಖುಷಿ ಇರ್ತದೆ ಬಾಲ್ಯದಲ್ಲಿ. ಸುಖದ್ದಿದ್ರೂ ಅದರಲ್ಲಿ ಒಂದು ಖುಷಿ ಇರ್ತದೆ. ಸವಿ ಸವಿ ನೆನಪುಗಳು ತುಂಬಿಕೊಂಡಿರ್ತವೆ ಬಾಲ್ಯದಲ್ಲಿ. ಬಾಲ್ಯ ಸೊಗಸಾಗಿರ್ಲಿಕ್ಕೆ ಕಾರಣ ಏನಂದರೆ, ಅವಾಗ ನಮ್ಗೆ ಯಾವುದೂ ಜವಾಬ್ದಾರಿಗಳು ಇರೋದಿಲ್ಲ. ಎಲ್ಲ ಜವಾಬ್ದಾರಿಗಳು ತಂದೆ ತಾಯಿಗಳು ನಿಭಾಯಿಸ್ತಿರ್ತಾರೆ. ನಮ್ಗೆ ಏನು ಬೇಕು ನಾವು ನಮ್ಮ ತಂದೆ ತಾಯಿಗಳನ್ನು ಕೇಳ್ತೀವಿ, ಪಡ್ಕೊತೀವಿ, ಆನಂದಿಸ್ತೀವಿ. ಹಿಂಗಾಗಿ ನಾವು ಬಾಲ್ಯದಲ್ಲಿ ಭಾಳ ಆನಂದದಿಂದ ಇರ್ತೀವಿ. ಕೆಲವೊಂದು ಸಾರಿ ಶಿಕ್ಷಣ ಪಡೆಯುವ ಸಂದರ್ಭದಲ್ಲಿ ಒಂದಿಷ್ಟು ಜವಾಬ್ದಾರಿಗಳು, ಅಭ್ಯಾಸ ಮಾಡುವುದು, ಓದುವುದು, ಬರೆಯುವುದು, ಇವುಗಳ ಜವಾಬ್ದಾರಿ ಒಂದಿಟ್ಟು ಬಂದು ಕುಂತಿರ್ತಾವೆ ನಿಜ, ಇಲ್ಲ ಅಂತಲ್ಲ. ಆದರೆ ಜೀವನ ಇನ್ನೂ ಹೊಸದಾಗಿರ್ತದೆ. ಅದು ಅದೆಷ್ಟೋ ಕುತೂಹಲ ನಮ್ಮಲ್ಲಿ ತುಂಬಿಕೊಂಡಿರ್ತದೆ. ಪ್ರತಿಯೊಂದು ನಮ್ಗೆ ಹೊಸದಾಗಿ ಕಾಣ್ತಿರ್ತದೆ ಬಾಲ್ಯದಲ್ಲಿ. ನಂತರ ನಂತರ ನಮ್ಗೆ ಏನಾಗ್ತದೆ ಅಂದ್ರೆ, ಎಲ್ಲ ಗೊತ್ತದ ಬಿಡು, ಎಲ್ಲ ಗೊತ್ತದ ಬಿಡು ಅನ್ನೋದ್ರಾಗ ಎಲ್ಲದರ ಸ್ವಾರಸ್ಯನೇ ಕಳ್ಕೊಂಡ್ಬಿಟ್ಟಿರ್ತೀವಿ. ಹಾಗಾಗಿ ಜೀವನ ನೀರಸದ ಕಡೆಗೆ ಸಾಗ್ತಿರ್ತದೆ. ಯಾಕಂದ್ರೆ ಕುತೂಹಲನೇ ಇಲ್ಲ, ಎಲ್ಲ ನಮ್ಗೆ ಗೊತ್ತದ ಅನ್ನೋ ಭಾವ ಒಂದು ಬಂದ್ಬಿಟ್ಟಿರ್ತದೆ. ಇದನ್ನು ಇಷ್ಟೇ, ಅದನ್ನು ಅಷ್ಟೇ, ಅದನ್ನು ಹಿಂಗೆ, ಇದನ್ನು ಹಾಗೆ ಅನ್ನೋದು ಬಂದ್ಬಿಟ್ಟಿರ್ತದೆ ನಮ್ಗೆ. ಹಾಗಾಗಿ ನಾವು ಮುಂದಿಂದು ಕಳ್ಕೊಂಡ್ಬಿಟ್ಟಿರ್ತೀವಿ ಖುಷಿ. ಬಾಲ್ಯದಲ್ಲಿ ಏನಾಗ್ತದೆ ಅಂದ್ರೆ ಪ್ರತಿಯೊಂದು ಹೊಸತಾಗಿರ್ತದೆ ನಮಗೆ. ಒಂದು ಊರಿಗೆ ಹೋಗೋದಿದ್ರು ಹೊಸತೇ ಅದು. ನಮ್ಮ ಕಣ್ಣಿಗೆ ಎಲ್ಲನೂ ಹೊಸದಾಗಿ ಕಾಣ್ತದೆ. ಅವಾಗಿನ ದೃಷ್ಟಿಕೋನನೇ ನಮ್ದು ಬೇರೆ ಇರ್ತದೆ. ಬೆಳೆದ ನಂತರ ನಮ್ಮ ದೃಷ್ಟಿಕೋನನೇ ಬೇರೆ ಆಗಿಬಿಟ್ಟಿರ್ತದೆ. ಅದಕ್ಕಾಗಿ ಬಾಲ್ಯ ಸುಂದರವಾಗಿರ್ತದೆ. ಒಂದು ಜವಾಬ್ದಾರಿಗಳು ಇರಲ್ಲ, ತಂದೆ ತಾಯಿಗಳೆಲ್ಲ ನಿಭಾಯಿಸ್ತಿರ್ತಾರೆ. ಎರಡನೇದು ಎಲ್ಲವೂ ಹೊಸದಾಗಿರ್ತದೆ. ಅದಕ್ಕೆ ಬಾಲ್ಯ ಭಾಳ ಸುಂದರ ಆಗಿರ್ತದೆ. ನಮಗೂ ಏನಾಗ್ತದಂದ್ರೆ, ತಂದೆ ತಾಯಿಯಲ್ಲಿ ನೆರಳಲ್ಲಿ ಇರೋ ತನಕ ನಮ್ಗೆ ಜವಾಬ್ದಾರಿ ಅಂತಂದ್ರೆ ಏನಂತ ನಮ್ಗೆ ಗೊತ್ತಾಗಲ್ಲ. ಅವ್ರ ನೆರಳಿಂದ ಹೊರಗೆ ಬಂದಮೇಲೆ ಗೊತ್ತಾಗ್ತದೆ ಜವಾಬ್ದಾರಿಗಳಂದ್ರೆ ಏನಪ್ಪ ಅಂತೇಳಿ. ಅಂದ್ರೆ ಅವರೆಲ್ಲ ನಿಭಾಯಿಸ್ಕೊಂಡು ಹೋಗ್ತಿರ್ತಾರೆ, ನಮ್ಗೆ ಕಷ್ಟ ಆಗೋದು ಬೇಡ ಅಂತೇಳಿ. ಅಲ್ಲಿವರೆಗೆ ಸುಖದಿಂದೇ ಇರ್ತೀವಿ. ಯಾವಾಗ ಅವ್ರ ನೆರಳಿನಿಂದ ಹೊರಬೀಳ್ತೀವಿ, ಅವಾಗ ನಿಜವಾದ ಜವಾಬ್ದಾರಿಗಳು ನಮ್ಮ ಅನುಭವಕ್ಕೆ ಬರಕ್ಕೆ ಶುರುವಾಗ್ತವೆ.
ಅದಕ್ಕೆ ನಾವು ತಂದೆ ತಾಯಿಗಳನ್ನು ಅವ್ರ ಜೊತೆಗಿದ್ದಾಗ ಅಷ್ಟು ಗೌರವಿಸೋದಿಲ್ಲ, ಅವ್ರಲ್ಲಿಂದ ದೂರ ಆದ ನಂತರ ಭಾಳ ಅವರನ್ನು ನೆನಪಿಸ್ಕೊಳ್ತೀವಿ. ಯಾಕಂದ್ರೆ ಅವಾಗ ಗೊತ್ತಾಗ್ತದೆ ಅವ್ರ ಬೆಲೆ ಏನಂತೇಳಿ. ಆಮೇಲೆ ಓದುತ್ತಿರ್ತೀವಿ, ಶಿಕ್ಷಣ ಪಡಿತಿರ್ತೀವಿ, ಸಾಗ್ತಿರ್ತೀವಿ, ಮಿತ್ರರೊಂದಿಗೆ ಚಂದ ಇರ್ತೀವಿ, ಭಾಳ ಆನಂದದಿಂದ ಇರ್ತೀವಿ. ಓದು ಮುಗಿಯತನೂ ನಮಗೆ ಗೊತ್ತಾಗಲ್ಲ ಈ ಸಮಾಜದ ಮುಖ, ನಿಜವಾದ ಮುಖ ಏನು ಅಂತೇಳಿ. ಎಲ್ಲ ಆದರ್ಶಗಳು ನಮಗೂ ಓದಿನ ಸಂದರ್ಭದಲ್ಲಿ ನಮಗೂ ಆಗಿರ್ತವೆ. ಹಿಂಗೆ ಮಾಡಬೇಕು, ಹಂಗಿರ್ಬೇಕು, ಎಲ್ಲಸೂ ಆದರ್ಶಗಳು ನಮಗೂ ಆಗಿರ್ತವೆ. ಯಾಕಂದ್ರೆ ಸಮಾಜದ ನಿಜವಾದ ಮುಖವನ್ನು ನಾವು ನೋಡಿರಲಿಲ್ಲ. ಸಮಾಜದ ನಿಜವಾದ ಮುಖ ನಮ್ಗೆ ಯಾವಾಗ ಗೊತ್ತಾಗ್ತದಂದ್ರೆ ಓದು ಮುಗಿದ ನಂತರ ಗೊತ್ತಾಗ್ತದೆ. ಓದು ಮುಗಿದು ನಾವು ಕೆಲಸಕ್ಕೆ ನಾವು ಶುರು ಮಾಡ್ತೀವಿ, ಕೆಲಸದ ಭೇಟಿ ಶುರು ಮಾಡ್ತೀವಿ, ಕೆಲಸ ಕೆಲಸ ಮಾಡೋದು ಶುರು ಮಾಡ್ತೀವಿ. ಅವಾಗ ಗೊತ್ತಾಗ್ತದೆ ನಮ್ಗೆ ಸಮಾಜದ ನಿಜವಾದ ಮುಖ, ಸಮಾಜದ ಏನು ಅನ್ನೋದು ಗೊತ್ತಾಗ್ತದೆ. ಅಲ್ಲಿವರೆಗೆ ಗೊತ್ತಾಗಲ್ಲ. ನಾವು ಓದುವ ಸಂದರ್ಭದಲ್ಲಿ ಏನು ಆದರ್ಶಗಳು ಇಟ್ಕೊಂಡಿದ್ದೆವು, ಕೆಲಸ ಮಾಡುವ ಸಂದರ್ಭದಲ್ಲಿ ಸಮಾಜದ ಜೊತೆ ಮುಖಾಮುಖಿ ಆದಾಗ ಅದೆಷ್ಟೋ ಆದರ್ಶಗಳು ಕೈ ಬಿಟ್ಬಿಡ್ತೀವಿ. ಹೊಂದಾಣಿಕೆ ಜೀವನ ಅದಪ್ಪ ಇದು ಅನ್ನೋದು ಅವಾಗ ಗೊತ್ತಾಗ್ತದೆ ನಮ್ಗೆ. ಅಲ್ಲಿವರೆಗೆ ಗೊತ್ತಾಗಲ್ಲ. ಅಲ್ಲಿವರೆಗೆ ಅದೇನು ಭಾರಿ, ಇದೇನು ಅದಿದು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳ್ತಿರ್ತೀವಿ. ಯಾವಾಗ ಸಮಾಜಕ್ಕೆ ಧುಮುಕ್ತೀವಿ ಓದ್ ಮುಗಿದ ನಂತರ, ಅವಾಗ ನಿಜವಾದ ಜೀವನದ ದರ್ಶನ ನಮಗಾಗ್ತದೆ, ನಿಜವಾದ ಸಮಾಜದ ದರ್ಶನ ನಮಗಾಗ್ತದೆ, ಸಮಾಜದಲ್ಲಿ ಹೆಂಗೆ ವ್ಯಕ್ತಿಗಳು ಅಂತೇಳಿ ನಮ್ಗೆ ಗೊತ್ತಾಗಕ್ಕೆ ಶುರು ಆಗ್ತದೆ. ಈ ರೀತಿಯಾಗಿ ನಾವು ಸಾಗ್ತಾ ಇರೋ ಸಂದರ್ಭದಲ್ಲಿ ಕಷ್ಟಗಳು ಬರ್ತಾವ. ಅವಾಗ ಕಷ್ಟಗಳು ಬಂದು ಅಂದ್ರೆ ಅವಾಗ ನಿಜವಾದ ಜೀವನ ಶುರು ಆಯಿತು ಅಂತ ಅರ್ಥ. ನಿಜವಾದ ಜೀವನ ಏನು ಅನ್ನೋದು ಅವಾಗ ಗೊತ್ತಾಗ್ತದೆ. ಕಷ್ಟ ಬರೋವರೆಗೂ ಗೊತ್ತೇ ಆಗೋದಿಲ್ಲ. ಜೀವನ ಸುಂದರ ಇರ್ತದೆ, ಅದೊಂದು ಭ್ರಮೆಯಲ್ಲಿ ಬದುಕ್ತಿರ್ತೀವಿ ನಾವು. ಅವಾಗ ಸಮಸ್ಯೆಗಳು ಕಷ್ಟಗಳು ನಮ್ಮ ಎದುರು ಬಂದು ಕುಂದಿರ್ತಾವ. ಅವಾಗ ಎಲ್ಲರ ಮುಖಗಳನ್ನು ನಮಗೆ ಗೊತ್ತಾಗ್ತದೆ, ನಿಜವಾದ ಮುಖ, ಅಸಲಿ ಮುಖ ಗೊತ್ತಾಗಕ್ಕೆ ಶುರುವಾಗ್ತದ. ನಾವು ಹೆಂಗಿರ್ಬೇಕು ಅನ್ನೋದು ಗೊತ್ತಾಗ್ತದ. ಕಷ್ಟ ನಮಗೆ ಕಲಿಸ್ಕೊಡ್ತದ. ಅವಾಗ ನಿಜವಾದ ಜೀವನದ ಒಂದು ಪರಿಚಯವನ್ನು ಮಾಡಿ ನಮಗೆ ಕಲಿಸ್ಕೊಡ್ತದ.
ಈ ರೀತಿಯಾಗಿ ನಾವು ತಂದೆ ತಾಯಿ ನೆರಳಲ್ಲಿ ಇರೋ ತನಕ ನಮ್ಗೆ ಜವಾಬ್ದಾರಿ ಏನೋ ಗೊತ್ತಾಗಲ್ಲ. ಸುಮ್ಮನೆ ಒಂದು ಭ್ರಮೆಯಲ್ಲಿ ಇರ್ತೀವಿ, ಎಲ್ಲನೂ ಗೊತ್ತದ ಅಂತೇಳಿ. ಆಮೇಲೆ ನಮ್ಮ ಓದು ಮುಗಿಯೋವರೆಗೂ ಸಮಾಜದ ಮುಖ ನಮ್ಗೆ ಗೊತ್ತಾಗಲ್ಲ. ಸಮಾಜ ಏನು ಅಂತ ನಮ್ಗೆ ಅರ್ಥ ಆಗದೆ ಓದಿದ ನಂತರ ನಾವು ಕೆಲಸ ಮಾಡೋಕ್ಕೆ ಏನು ಶುರು ಮಾಡ್ತೀವಿ, ಕೆಲಸ ಹುಡ್ಕಕ್ಕೆ ಏನು ಶುರು ಮಾಡ್ತೀವಿ, ಅವಾಗೇ ಗೊತ್ತಾಗ್ತದೆ. ಇನ್ನು ಜೀವನದಲ್ಲಿ ಕಷ್ಟ ಬರೋವರೆಗೂ ಜೀವನ ಏನು ಅನ್ನೋದು ಗೊತ್ತಾಗಲ್ಲ, ಜೀವನ ಅರ್ಥನೂ ಆಗಲ್ಲ ನಮ್ಗೆ. ಅವಾಗ ಸಮಸ್ಯೆಗಳು ಬರ್ತಾವೆ, ಕಷ್ಟಗಳು ಬರ್ತಾವೆ, ಅವಾಗ ನಿಜವಾದ ಜೀವನ ಅರ್ಥ ಆಗಕ್ಕೆ ಶುರುವಾಗ್ತದೆ. ನಿಜವಾದ ಜೀವನ ಅವಾಗ ಗೊತ್ತಾಗ್ತದೆ. ಅಲ್ಲಿ ತನಕ ನಾವು ಬದುಕಿದ್ದು ಒಂಥರ ಭ್ರಮೆಯಲ್ಲಿ ಅಂತ ಅರ್ಥನೇ ಅದು. ಯಾಕಂದ್ರೆ ಕಷ್ಟಗಳು ನಮ್ಮ ಎದುರಾದಾಗೆ ಎಲ್ಲರ ಜೊತೆ ನಮ್ಮ ಒಡನಾಟ ಏನಿರ್ತದಲ್ಲ, ಅವಾಗ ಯಾರು ಹೆಂಗೆ ಅನ್ನೋದು ಗೊತ್ತಾಗಕ್ಕೆ ಶುರುವಾಗ್ತದೆ. ನಾವು ಆ ಕಷ್ಟಗಳನ್ನು ಯಾವ ರೀತಿ ನಿಭಾಯಿಸ್ತೀವಿ ಅನ್ನೋದು ಗೊತ್ತಾಗ್ತದೆ. ನಮ್ಮಲ್ಲಿ ಎಷ್ಟು ಸಾಮರ್ಥ್ಯ ಅದ ಅಂತೇಳಿ, ನಮ್ಮ ನಿಜವಾದ ಸಾಮರ್ಥ್ಯ ಹೊರಬೀಳೋದು ಅವಾಗ, ನಮ್ಮ ನಿಜವಾದ ಬುದ್ಧಿವಂತಿಕೆ ಗೊತ್ತಾಗದೆ ಅವಾಗ, ನಾವು ಏನು ಅಂತೇಳಿ ಸಾಬೀತುಪಡಿಸೋದೇ ಆ ಸಂದರ್ಭದಲ್ಲಿ, ಕಷ್ಟದ ಸಂದರ್ಭದಲ್ಲಿ. ಅವಾಗ ನಮ್ಮದು ಚಿನ್ನ ಒರೆಗಚ್ಚಿದಂತೆ ಅವಾಗ. ಧನ್ಯವಾದಗಳು.